ಎವ್ರಿ ಒನ್, ಕ್ರಿಸ್ಪಿ ಆದ ಚಕ್ಲಿನ ಮಾಡಬೇಕು ಅಂದರೆ ನಾನು ಯಾವ ರೀತಿ ಹದನ ನಾನು ಹಾಕ್ಕೊತಾ ಇದ್ದೀನಿ ಅನ್ನೋ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಸ್ಮಾಲ್ ಬೌಲ್ನಲ್ಲಿ ಎರಡು ಕಪ್ಪಾಗಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನ ಹಾಕೊಂಡಾದ್ಮೇಲೆ ಹುರ್ಗಡ್ಲೆ ಪೌಡ್ರನ್ನ ಮಾಡ್ಕೊಂಡಿದ್ದೀನಿ. ಅದು ಎರಡೂವರೆ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಎರಡೂವರೆ ಸ್ಪೂನ್ ಹಾಕೊಂಡಾದಮೇಲೆ ಬಿಳಿ ಎಳ್ಳು ಬರುತ್ತಲ್ಲ, ಅದನ್ನು ಕೂಡ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಈಗ ನಂದಿನಿ ತುಪ್ಪನ ಮೂರಿಂದ ನಾಲ್ಕು ಸ್ಪೂನ್ ಆಗಷ್ಟು ಹಾಕೊಳ್ಳಿ, ಯಾಕಂದರೆ ಅದು ತುಂಬ ಕ್ರಿಸ್ಪಿ ಬರಬೇಕಲ್ವ, ಹಾಗಾಗಿ ತುಪ್ಪನ ಆ್ಯಡ್ ಮಾಡಬೇಕಾಗುತ್ತೆ. ಇದೇ ಟೈಮಲ್ಲಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಬೇಕು. ತುಪ್ಪ, ಜೀರಿಗೆ ನಾವು ಏನೇನು ಹಾಕ್ಕೊಂಡಿದ್ದೀವಿ ಫುಲ್ಲು ಅದು ಮಿಕ್ಸ್ ಆಗಬೇಕು. ಆ ರೀತಿ ಕೈಯಲ್ಲೇ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಎಲ್ಲ ಮಾಡಾದಮೇಲೆ ನಾನು ಸ್ಟೀಮ್ ಕೊಡ್ತಾಯಿದ್ದೀನಿ. ಕೆಳಗಡೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಟು ನಾನು ಏನು ಬೌಲ್ನಲ್ಲಿ ನಾನು ಹಾಕ್ಕೊಂಡಿದ್ದೆ ಹಿಟ್ಟನ್ನ, ಅದನ್ನು ತಟ್ಟೆ ಕ್ಲೋಸ್ ಮಾಡಿ ಒಂದು ಟ ಕಾಲು ಗಂಟೆ ಬಿಡಬೇಕು. ಅದು ಕೂಡ ಒಂದು ಸ್ವಲ್ಪ ಘಮ ಪರಿಮಳ ಬರುತ್ತೆ. ಅಲ್ಲಿ ತನಕ ಅದು ಸ್ಟೀಮಲ್ಲೇ ಅದು ಬೇಯಬೇಕಾಗುತ್ತೆ. ಸ್ಟೀಮಲ್ಲಾದಮೇಲೆ ತಣ್ಣೀರೇ ಹಾಕ್ಕೊಂಡು ನಾರ್ಮಲ್ ಮೀಡಿಯಮ್ ಬಿಸಿ ನೀರನ್ನು, ಅಂದರೆ ತುಂಬ ಬಿಸಿ ಇರಬಾರ್ದು, ತುಂಬ ತಣ್ಣ ಇರಬಾರ್ದು, ಆ ಥರ ನೀರನ್ನ ಬಿಸಿ ಮಾಡಿ ಕ್ಲೀನಾಗಿ ಅದು ಸ್ವಲ್ಪ ಸ್ವಲ್ಪನೇ ನೀರಾಕಿ ಮಿಕ್ಸ್ ಮಾಡ್ತಾ ಹೋಗಿ. ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಬರಬೇಕು, ಆ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ, ಈ ರೀತಿ ಮುರಿದ್ರೆ ಈಸಿಯಾಗಿ ಮುರಿಯೋ ಥರ ಆಗಬೇಕು. ಅದೆಲ್ಲ ಆದಮೇಲೆ ಅದು ಜಸ್ಟ್ ಏನು ಹಿಡೋದು ಬೇಡ. ಈಗ ಚಕ್ಲಿ ಹುರುಳಿಗೆ ಹಿಟ್ಟನ್ನ ಹಾಕಿ ಕ್ಲೀನಾಗಿ ಅದು ರೌಂಡ್ ಶೇಪ್ನ ಕೊಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಚಕ್ಲಿನ ಮಾಡ್ತಾಯಿರೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಹಾಗಾಗಿ ಇದನ್ನು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನಾನು ಕೂಡ ಸ್ಟಾರ್ಟಿಂಗು ನನಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ, ನಾನು ಕೂಡ ಯೂಟ್ಯೂಬ್ ನೋಡಿಕೊಂಡು ಕಲ್ತಿದ್ದು. ಹಾಗಾಗಿ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಲ್ವಾ, ಯಾರಿಗೂ ಮಾಡೋಕ್ಕೆ ಬರಲ್ಲ ಅವರು ಕೂಡ ನೋಡ್ಕೊಂಡು ಮಾಡ್ಬೋದಲ್ವ. ಹಾಗಾಗಿ ಈ ವಿಡಿಯೋ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಆಲ್ರೆಡಿ ಎಣ್ಣೆನ ಇಟ್ಟಿದ್ದೆ ಸ್ಟವ್ ಮೇಲೆ, ಅದು ಕೂಡ ಕರೆಕ್ಟಾಗಿ ಬಿಸಿಯಾಗಿತ್ತು. ಈಗ ನಾನು ಏನು ಹೊತ್ಕೊಂಡಿದ್ದೆ ಚಕ್ಲಿನ ಅದು ಕೂಡ ಹಾಕ್ಕೊತಾ ಇದ್ದೀನಿ. ಚಕ್ಲಿ ಕರೆಕ್ಟಾಗಿ ಬೆಂದಿದೆ ಅನಿಸುತ್ತೆ, ಯಾಕೆ ಅಂದರೆ ಎಣ್ಣೆಯಲ್ಲಿ ನೊರೆ ಬರ್ತಿತ್ತಲ್ಲ, ಅದೆಲ್ಲ ಕಡಿಮೆ ಆಗಿದೆ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಹಿಂದೆ ಎಲ್ಲ ಕರೆಕ್ಟಾಗಿ ಬೆಂದಿದೆಯಾ ಎಲ್ಲ ಕಡೆನೂ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಾದಮೇಲೆ ಎಲ್ಲ ಕಡೆ ಬೆಂದಿದೆ ಅಂತ ಗೊತ್ತಾದಮೇಲೆ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳಿ. ಈ ಚಕ್ಲಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಮತ್ತು ಮನೇಲಿ ಮಾಡ್ಕೊಳ್ಳಿ. ನಾನಿದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡ್ತಿರೋದು. ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.